ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡುವ ವಿಚಾರವೆಂದರೆ ಆತ್ಮದ ಜೊತೆ ಸಂಭಾಷಣೆ ಸಾಧ್ಯವೇ ಎಂಬುದು ಕುರಿತು. ಇದು ನಿಮಗೆ ಎಲ್ಲೋ ಕೇಳಿಸ್ಕೊಂಡಿದ್ದೀವಿ ಅಂತ ಅನಿಸ್ತೈತಲ್ಲ? ಹೌದು, ಈ ಘಟನೆ ಕರ್ನಾಟಕಾದ್ಯಂತ ಮನೆ ಮಾತಾಗಿದ್ದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಿಧನದ ನಂತರ ಅವರ ಆತ್ಮದ ಜೊತೆ ನಾನು ಮಾತನಾಡಿದ್ದೀನಿ ಅಂತ ಹೇಳ್ತಾರೆ ಡಾಕ್ಟರ್ ರಾಮಚಂದ್ರ ಗುರೂಜಿಯವರು. ಆಗ ಆ ಒಂದು ವಿಚಾರಕ್ಕೆ ಭಾಳ ಮಹತ್ವ ಬಂತು. ಯಾಕೆಂದರೆ ಡಾಕ್ಟರ್ ರಾಮಚಂದ್ರ ಗುರೂಜಿಯವರು ದೊಡ್ಡ ಖ್ಯಾತ ಹಿಪ್ನಾಟಿಸ್ಟ್ಗಳು, ಆಧ್ಯಾತ್ಮಿಕ ಚಿಂತಕರು, ತುಂಬ ಹೆಸರು ಉಳ್ಳಂಥ ವ್ಯಕ್ತಿ. ಮತ್ತು ಅಂತಹ ವ್ಯಕ್ತಿ ನಾನು ಪುನೀತ್ ರಾಜ್ಕುಮಾರ್ ಅವರ ಆತ್ಮದ ಜೊತೆ ಮಾತಾಡಿದ್ದಿ ಅಂದಾಗ ಅದನ್ನು ನಂಬಬೇಕಾ ನಂಬಬಾರ್ದ ಎಂಬುದು ಹಲವಾರು ಚರ್ಚೆ ಆಯಿತು. ಅದಕ್ಕೆ ಕೆಲವರು ಪರವಾಗಿ ಮಾತನಾಡಿದರು, ಕೆಲವರು ವಿರೋಧವಾಗಿ ಮಾತನಾಡಿದರು. ಅದು ಪ್ರಶ್ನೆ ಬೇರೆ. ಅದು ಒಂದೊಂದು ಫೋಟೋ ತೋರಿಸ್ತೀನಿ ನಿಮಗೆ. ಅದು ಗುರೂಜಿಯವರು ಮಾತಾಡಿದ್ದೀವಿ ಅಂತ ಹೇಳಿರುವಂತಹ ಒಂದು ವಿಡಿಯೋ ಮಾಡಿದ್ದಾರೆ ಅವರು. ಓಕೆ, ಈಗ ಅದರ ಸಾಧ್ಯ ಸಾಧ್ಯತೆಗಳ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಹೇಳಿದ್ದೀನಿ ಕೆಲವು ವಿಡಿಯೋಗಳಲ್ಲಿ, ನಾನು ಇಲ್ಲೇ ಕೂತ್ಕೊಂಡು ಎಲ್ಲೋ ದೂರದಲ್ಲಿರುವಂತಹ ನನ್ನ ಸಂದರ್ಶಕರಿಗೆ ಅಥವಾ ಪೇಷಂಟ್ಸಿಗೆ ಸೈಕಿಕ್ ಪವರ್ ತರಂಗಗಳನ್ನು ಕಳುಹಿಸುವ ಮೂಲಕ ಅವರ ಸಮಸ್ಯೆಗಳ ಪರಿಹಾರ ಮಾಡುತ್ತಿದ್ದೇನೆ ಅಂತ. ನಿಮಗೆ ಕೇಳಿಸ್ಕೊಳ್ಳೋಕ್ಕೆ ಆಶ್ಚರ್ಯ ಆಗಬಹುದು, ನಂಬಲಿಕ್ಕೆ ಸಾಧ್ಯವಾ ಸಾಧ್ಯವಾಗದ ವಿಚಾರನೂ ಅಂತ ಅನ್ನಿಸ್ತಿರಬಹುದು. ಆದರೆ ಇದು ಸತ್ಯ. ಪ್ರತಿದಿನ ಈ ಕೆಲಸ ಮಾಡ್ತಾನೇ ಇದ್ದೀನಿ. ಮತ್ತೊಂದು ವಿಶೇಷ ಅಂದರೆ, ನಾನು ಸೈಕಿಕ್ ಪವರ್ ಪ್ರಯೋಗ ಮಾಡುವ ಸಂದರ್ಭದಲ್ಲಿ ಆ ಪ್ರಯೋಗ ಆ ಪ್ರಯೋಗಕ್ಕೆ ಒಳಪಡುವ ವ್ಯಕ್ತಿಯು ಪ್ರಶಾಂತವಾಗಿ ಒಂದು ಅವರ ರೂಮಲ್ಲಿ ಮಲಗಿರ್ತಾನೆ. ಆಗ ಅವನು ಈ ಸೈಕಿಕ್ ಪವರ್ನ ತರಂಗಗಳ ಏನು ಸ್ಪರ್ಶ ಅಂತ ಹೇಳ್ತೀವಲ್ಲ, ಅದು ಅವನು ಅನುಭವಿಸ್ತಾನೆ, ಆ ವ್ಯಕ್ತಿ ಅನುಭವಿಸ್ತಾನೆ, ತುಂಬ ಸ್ಪಷ್ಟವಾಗಿ ಅನುಭವಿಸ್ತಾನೆ, ಅದರಲ್ಲಿ ಏನು ಸಂದೇಹ ಏನಿಲ್ಲ. ನಿಮಗೆ ಎರಡು ಉದಾಹರಣೆ ಹೇಳ್ತೀನಿ ಈ ಈ ಇದರ ಕುರಿತು. ಒಂದ್ಸಲ ಬೆಳಗಾವಿನಲ್ಲಿ ಒಬ್ಬ ವ್ಯಕ್ತಿಗೆ ನಾನು ಪ್ರಯೋಗ ಮಾಡೋ ಸಂದರ್ಭದಲ್ಲಿ ಅದು ಅವ್ರಿಗೆ ಗೊತ್ತಿಲ್ಲ, ನಾನು ಹಲವು ಟೆಸ್ಟ್ ಮಾಡ್ತಿರೋದು, ಪರೀಕ್ಷೆ ಮಾಡ್ತಿರೋದು, ಅವ್ರಿಗೆ ಗೊತ್ತಿಲ್ಲ. ನಾನು ಯಾವ ಪ್ರಯೋಗ ಮಾಡಲಿಲ್ಲ. ಒಂದು ಹತ್ತು ನಿಮಿಷ ಬಿಟ್ಟು ಕಾಲ್ ಮಾಡಿದೆ, ಏನಪ್ಪ ನಿಮಗೆ ಏ ಏನಾಯಿತು, ಏನು ಅನಿಸ್ತು ಅಂದೆ. ಗುರುಗಳೇ ನನಗೇನು ಅನಿಸಿಲ್ಲ ಅಂದರು. ನನಗೆ ಅದೇ ಬೇಕಾಯ್ತು ಆನ್ಸರ್. ಸರಿ, ಮತ್ತೊಮ್ಮೆ ಪ್ರಯೋಗ ಮಾಡಿದೆ. ಐಸಿ ನೋಡೋಣ ಇನ್ನೂ ಸಲ ಮಲ್ಕೊಳಪ್ಪ ನಿಮ್ಮ ರೂಮಲ್ಲಿ ಅಂತ ಹೇಳಿದೆ. ಮತ್ತೊಮ್ಮೆ ಪ್ರಯೋಗ ಮಾಡಿದೆ. ಪ್ರಯೋಗ ಮಾಡಿದಾಗ ಒಂದು ಹತ್ತು ನಿಮಿಷ ನಂತರ ಮತ್ತೆ ನಾನೇ ಕಾಲ್ ಮಾಡಿದೆ. ಏನಪ್ಪ ಈಗೇನಾಯಿತು ಅಂದೆ. ಗುರುಗಳೇ ಮೈಯಲ್ಲಿ ಸ್ವಲ್ಪ ಎಲ್ಲೋ ಬಿಸಿ ಉಂಟಾದ ಅನುಭವ ಆಯಿತು ಅಂತ ಹೇಳಿ. ಸರಿ, ನನಗೆ ಸಂತೋಷ ಹೆಚ್ಚಾಯಿತು. ಸರಿ, ಇನ್ನೊಂದು ಸಲ ಪ್ರಯೋಗ ಮಾಡ್ತೀನಿ, ಈ ಸಲ ಅಬ್ಸರ್ವ್ ಮಾಡು ಅಂದೆ. ಆಯಿತು ಗುರುಗಳೇ ಅಂದರು. ಹತ್ತು ನಿಮಿಷ ಪ್ರಯೋಗ ಮಾಡಿದೆ, ಮತ್ತೆ ಕರೆ ಮಾಡಿದೆ. ಏನಪ್ಪ ಏನಾಯಿತು ಅಂದೆ. ಗುರುಗಳು ಯಾಕೋ ಸ್ವಲ್ಪ ಮೈ ತಣ್ಣಗಾದಂಗೆ ಆಯಿತು ಅಂದರು. ಅದೇ ನನಗೆ ಬೇಕಾಯಿತು. ಯಾಕಂದರೆ ಆ ಥರ ನಾನು ಸೂಚನೆ ಕೊಡ್ತಾ ಬಂದಿದ್ದೆ ಸೈಕಿಕ್ ಪವರ್ ಮೂಲಕ. ಅಂದರೆ ಎಲ್ಲೋ ನೂರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ವ್ಯಕ್ತಿಯ ದೇಹದ ಮೇಲೆ ಈ ಮಾನಸಿಕ ಶಕ್ತಿಯ ಪರಿಣಾಮಗಳು ಯಾವ ಥರ ಇರ್ತವೆ, ನನ್ನ ಸೂಚನೆಯನ್ನು ಅವ್ರ ದೇಹ ಹೇಗೆ ಸ್ಪಂದಿಸುತ್ತದೆ ಅಂತ ನಿಮಗೆ ಉದಾಹರಣೆ ಇರ್ತದೆ, ಜೀವಂತ ಉದಾಹರಣೆ. ಇದಾದ ಮೇಲೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಇನ್ನೊಬ್ಬರಿಗೆ ಹೆಸರು ಬೇಡ, ಅವ್ರನ್ನ ಪ್ರಯೋಗ ಮಾಡ್ತಾ ಹೇಳಲೇ ಇಲ್ಲ. ಅವರು ಮಲ್ಕೊಂಡಿದ್ರು. ಅವರಿಗೆ ನಾನೀಗ ಪ್ರಯೋಗ ಮಾಡ್ತೀನಿ ಅಂತ ಏನೂ ಹೇಳ್ಕೋಗಿಲ್ಲ, ಸುಮ್ಮನೆ ಪ್ರಯೋಗ ಮಾಡಿದೆ. ಬಹುಶಃ ರಾತ್ರಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಂತ ಕಾಣ್ತದೆ. ಅವರು ಭಾಳ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ ಆ ಸಮಯದಲ್ಲಿ ಅವರು ಅಂತ ಅಂದ್ಕೊಂಡಿದ್ದೀನಿ. ಪ್ರಯೋಗ ಮಾಡಿದೆ. ನಂತರ ಸುಮಾರು ಬೆಳಗ್ಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ನಾನೇ ಕಾಲ್ ಮಾಡಿದೆ ಅವರಿಗೆ. ಕಾಲ್ ಮಾಡಿ, ಕೇಳಿದೆ, ನೋಡಿ ನಿಮಗೆ ರಾತ್ರಿ ಏನಾದ್ರು ಕನಸುಗಳು ಬಂದವಾ, ಕನಸುಗಳು ಬಿದ್ದವಾ? ಯಾಕಂದರೆ ಈಗ ನಾನು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ, ಆ ಟ್ರೀಟ್ಮೆಂಟು ಯಾವ ಹಂತದಲ್ಲಿದೆ, ಆದರೆ ಯಾವ ಥರ ಪರಿಣಾಮಗಳಾಗ್ತಿದ್ದಾವೆ, ಯಾವ ಥರ ಚೇತರಿಕೆ ಆಗ್ತಿದೆ, ನನಗೆ ಅದು ರಿಸಲ್ಟ್ ಬೇಕಾಗಿದೆ, ಅದಕ್ಕೆ ನಮಗೆ ಕನಸುಗಳು ಏನಾದ್ರು ಬಿದ್ದಿದ್ರೆ ಹೇಳಿ ಅಂದೆ. ಹೌದು ಗುರುಗಳೇ, ಒಂದು ಕನಸು ಬಿದ್ದಿತ್ತು. ಏನ ಕನಸು? ನಾನು ನೀರಲ್ಲಿ ಒಂದು ಚಿಕ್ಕ ಹಳ್ಳ, ಹಳ್ಳದಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದೀನಿ ಗುರುಗಳೇ. ಆಮೇಲೆ ಏನೋ ಸರಿಯಾಗಿ ಗೊತ್ತಿಲ್ಲ ನನಗೆ. ಎಷ್ಟು ಸಂತೋಷ ಆಗಿರ್ಬೋದು ಗೊತ್ತ ನನಗೆ ಅವತ್ತು. ಅಂದರೆ ಕನಸುಗಳನ್ನ ಸಹ ಅವರಿಗೆ ಬರೋ ಹಾಗೆ ಮಾಡ್ಬೋದು ಈ ಸೈಕಿಕ್ ಪವರ್ ಮೂಲಕ. ಕೆಲ ಸಂದರ್ಭಗಳಲ್ಲಿ ನನ್ನ ಸೂಚನೆಗಳನ್ನು ಅವರ ದೇಹ ಸ್ಪಂದಿಸಲಿಲ್ಲ ಕೆಲವರಲ್ಲಿ. ಅದು ಯಾಕೆ ಅಂತ ಆಮೇಲೆ ಅದು ಬೇರೆ ಥರ ಹೇಳ್ತೇನೆ ನಾನು, ಸದ್ಯಕ್ಕೆ ಅದು ಬೇಡ. ಈಗ ಮತ್ತೆ ನಾವು ನಮ್ಮ ಡಾಕ್ಟರ್ ಪುನೀತ್ ರಾಜ್ ರಾಜ್ಕುಮಾರ್ ಅವರ ಹಾಗೂ ಡಾಕ್ಟರ್ ಗುರೂಜಿ ರಾಮ್ ರಾಮಚಂದ್ರ ಗುರೂಜಿಯವರ ಬಗ್ಗೆ ಮತ್ತೆ ಮಾತಾಡೋಣ. ಅವರು ಆತ್ಮ ಜೊತೆ ಮಾತಾಡಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರಲ್ಲ. ಈಗ ನಿಮಗೆ ನಾನು ನನ್ನ ಕೊನೆಯ ಹೇಳಿಕೆ ನಿಮ್ಗೆ ಅರ್ಥ ಆಗ್ತಿದೆ ಆಲ್ರೆಡಿ. ಇದು ಸಾಧ್ಯ ಆತ್ಮದ ಜೊತೆ ಅಥವಾ ಒಂದು ಚೇತನ ಶಕ್ತಿಯ ಜೊತೆ ಅಥವಾ ಒಂದು ವ್ಯಕ್ತಿಯ ಆ ಒಂದು ಪ್ರೇತಾತ್ಮದ ಜೊತೆ ಸಂಪರ್ಕ ಸಾಧಿಸಲು ಸಾಧ್ಯ. ಇದೇ ನನ್ನ ವಿಡಿಯೋನ ಮುಖ್ಯ ಉದ್ದೇಶ ಆಗಿದೆ. ನಾನೇನು ಆತ್ಮದ ಜೊತೆ ಸಂಪರ್ಕ ಮಾಡಿಲ್ಲ, ಮಾಡೋ ಪ್ರಯತ್ನ ಮಾಡಿದ್ದೀನಿ, ಅದು ಅದು ಅದ್ರ ಕುರಿತು ಆಮೇಲೆ ಹೇಳ್ತೀನಿ. ಬಟ್ ಸೋಫಾರ್ ಇಲ್ಲಿವರೆಗೂ ನಾನು ಯಾವುದೇ ಆತ್ಮ ಜೊತೆ ನಾನು ಸಂಭಾಷಣೆ ಮಾಡಿಲ್ಲ, ಸಂಪರ್ಕ ಮಾಡಿಲ್ಲ. ಅದು ಇರಲಿ ಒಂದು ಕಡೆ. ಸದ್ಯಕ್ಕೆ ಇಷ್ಟು ಮಾಡ್ತಾಯಿದ್ದೆ. ನಮ್ಮ ಪೇಷಂಟ್ಸ್, ನಮ್ಮ ಸಂದರ್ಶಕರು ಎಲ್ಲೇ ಇದ್ದರೂ ಸಹ ಅವ್ರ ಬಗ್ಗೆ ನನಗೆ ಗೊತ್ತಿರಬೇಕು, ಅವ್ರ ಚಿತ್ರ ಫೋಟೋ ಗೊತ್ತಿರಬೇಕು ನನಗೆ. ಈ ಅಪ್ಲೈ ಮಾಡಬಹುದು, ಫಲಿತಾಂಶ ಪಡೆಯಬಹುದು ಎಂಬುದೇ ಇದರ ಉದ್ದೇಶ. ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿ ಉಳ್ಳವರು ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ಕೂಡಲೇ ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.